ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ರ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಪ್ರಪ್ರಥಮವಾಗಿ ನೋಡ್ತಾ ಇದ್ದೀರೋ ಅವ್ರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋನ ಪ್ರಮುಖವಾದ topic P P T C L ಆ್ಯಕ್ಟ್ಗೆ ಒಳಪಡುವಂತಹ ಜಮೀನುಗಳು ಯಾವುವು, ಯಾವ ಯಾವ ಜಮೀನುಗಳು P T C L ಆ್ಯಕ್ಟ್ಗೆ ಒಳಪಡ್ತವೆ ಅಂತ ಹೇಳಿ ನಾನು ಇವತ್ತಿನ ದಿನ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಮೊದಲನೇದಾಗಿ ಸ್ನೇಹಿತರೆ, ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ನಂತರದಲ್ಲಿ ಸರ್ಕಾರದ ಪೂರ್ವ ಅನುಮತಿಯನ್ನು ಪಡೆಯದೆ ಮಾರಾಟ ಮಾಡಿದಂತಹ ಸ್ವತ್ತು, ಗೌರ್ಮೆಂಟಿಂದ ಯಾವುದೇ ರೀತಿ ಪರ್ಮಿಷನ್ನ ತಗೊಳ್ಳದೇನೆ ಒಂದು ವೇಳೆ ಸೇಲ್ ಮಾಡಿದಂಥ ಸಂದರ್ಭದಲ್ಲಿ ಆ ಸ್ವತ್ತು, ಯಾವ ಆಸ್ತಿಯು P T C L ಕಾಯ್ದೆಗೆ ಒಳಪಡ್ತದೆ ಅಂತ ಹೇಳ್ಬೋದು. P T C L ಕಾಯ್ದೆ ಕೇವಲ ಎಸ್ ಟಿ ಎಸ್ ಟಿ ಜನಾಂಗಗಳಿಗೋಸ್ಕರನೇ ಇರೋದು ಅಂತಲೇ ಹೇಳ್ಬೋದು. ಹಾಗಾಗಿ ಯಾವ ಒಬ್ಬ ವ್ಯಕ್ತಿಗೆ ಒಂದು ಗ್ರ್ಯಾಂಟ್ ಆಗಿರುತ್ತೆ, ಒಂದು ವೇಳೆ ಸರ್ಕಾರದಿಂದ ಪೂರ್ವ ಅನುಮತಿಯನ್ನು ಪಡೆಯದೆ ಒಂದು ವೇಳೆ ಅದು ಪ್ರಾಪರ್ಟಿನ ಸೇಲ್ ಮಾಡಿದರೆ ಖಂಡಿತವಾಗ್ಲೂ ಅದು P T C L ಕಾಯ್ದೆಗೆ ಒಳಪಡುತ್ತೆ. ಆ ಆಸ್ತಿಯನ್ನು ನೀವು ಮತ್ತೆ ಪಡ್ಕೋಬೋದು. ಇನ್ನೊಂದು ಏನಂತ ಹೇಳಿದ್ರೆ, ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಸೇರಿದವರ ಸೇರಿದ್ದಾರೆ ಅಂತ ಹೇಳಿ ಸರ್ಕಾರದಿಂದ ಪುಕ್ಕಟೆಯಾಗಿ ಫ್ರೀಯಾಗಿ ಗ ಜಮೀನನ್ನು ಗ್ರ್ಯಾಂಟ್ ಮಾಡಿದಂತಹ ಜಮೀನು ಸಹ P T C L ಕಾಯ್ದೆಗೆ ಒಳಪಡುತ್ತೆ ಅಂತಲೇ ಹೇಳ್ಬೋದು. ಒಂದು ವೇಳೆ ದರ್ಖಾಸ್ತು ಭೂಮಿಯನ್ನು ಮಂಜೂರು ಮಾಡಿದರೆ, ಅಂದರೆ ಫ್ರೀಯಾಗಿ ಕೊಟ್ಟಿರಬೇಕು, ಯಾವುದೇ ಒಂದು ಹಣವನ್ನು ಶುಲ್ಕವನ್ನು ಪಾವತಿಯನ್ನು ಮಾಡಿಸಿಕೊಳ್ಳದೇನೆ ಫ್ರೀಯಾಗಿ ಕೊಟ್ಟಿರಬೇಕು. ಫ್ರೀಯಾಗಿ ಮಂಜೂರು ಮಾಡಿದರೆ ಮಾತ್ರವೇ ಈ ಪಿ ಟಿ ಸಿ I ಕಾಯ್ದೆಗೆ ಒಳಪಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಫಾರಂ ನಂಬರ್ ಟೂ ಪ್ರಕಾರವಾಗಿ ಮಂಜೂರಿಯಾದ ಜಮೀನು ಅದು ಸಹ P T C L ಕಾಯ್ದೆಗೆ ಒಳಪಡುತ್ತದೆ. ಒಂದು ಯಾವುದು ಅಂತ ಹೇಳಿದ್ರೆ, ಕ ಕರ್ನಾಟಕ ಸರ್ಕಾರ ಭೂ ಸಾಗುವಳಿ ಅಧಿನಿಯಮ ಸಾವಿರದ ಒಂಬೈನೂರ ಅರವತ್ತ ಒಂದರ ಪ್ರಕಾರವಾಗಿ ಸೆಕ್ಷನ್ ಎಪ್ಪತ್ತೆಂಟರಲ್ಲಿ ಹೆಚ್ಚುವರಿ ಭೂಮಿಯನ್ನು ಯಾರು ಹೊಂದಿದ್ರೆ ಅಂಥವರಿಂದ ಸರ್ಕಾರದವರು ವಶಪಡಿಸಿಕೊಂಡು ಆ ಭೂಮಿಯನ್ನು ಎಸ್ ಸಿ ಎಸ್ ಟಿ ಜನಾಂಗದವರಿಗೆ ಮಂಜೂರು ಮಾಡಿದರೆ, ಫ್ರೀಯಾಗಿ ಅವರಿಗೆ ಮಂಜೂರು ಮಾಡಿ ಕೊಟ್ಟಿದ್ದಂಥ ಜಮೀನು ಸಹ ಈ P T C L ಕಾಯ್ದೆಗೆ ಒಳಪಡುತ್ತೆ ಅಂತಲೇ ಹೇಳ್ಬೋದು. ಇದಿಷ್ಟು P T C L ಕಾಯ್ದೆಗೆ ಒಳಪಡುವಂತಹ ಜಮೀನುಗಳಾಗಿದ್ದು, ಈ ಜಮೀನುಗಳನ್ನು ಕೊಂಡುಕೊಳ್ಳಬೇಕಾದ್ರೆ ಸರ್ಕಾರದಿಂದ ಹೊರಡಿಸಿರುವ ಏನು ಕಂಡೀಷನ್ಗಳಿದೆ ಆ ಕಂಡೀಷನ್ನ ಫುಲ್ಫಿಲ್ ಮಾಡಿನೇ ನೀವು ಪ್ರಾಪರ್ಟಿನ ಪರ್ಚೇಸ್ ಮಾಡಬೇಕು. ಒಂದು ವೇಳೆ ಸರ್ಕಾರದಿಂದ ಫುಲ್ಫಿಲ್ ಮಾಡಿಲ್ಲ ಅಂತ ಹೇಳಿದ್ರೆ ಕಂಡೀಷನ್ಸ್ನ, ಆ ಪ್ರಾಪರ್ಟಿನ ನೀವು ಕಳ್ಕೊಳ್ಳುವಂತಹ ಸಂದರ್ಭವೂ ಸಹ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಒಂದು ಎಸ್ ಸಿ ಎಸ್ ಟಿ ಜನಾಂಗದವರ ಜಮೀನನ್ನು ಕೊಂಡ್ಕೋಬೇಕು ಅಂತ ಹೇಳಿದ್ರೆ ಆ ಜಮೀನು ಅದ ಜಮೀನಿನ ಸ್ವರೂಪ ಯಾವುದು, ಯಾವುದ್ರ ಮುಖಾಂತರ ಒಂದು ಜಮೀನು ಬಂದಿದೆ, ಗ್ರ್ಯಾಂಟ್ ಲ್ಯಾಂಡ್ ಆಗಿದೆಯಾ ಅಥವಾ ಅವರೇ ಪರ್ಚೇಸ್ ಮಾಡಿರೋದಾ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ಪಡ್ಕೊಂಡು ಆ ಜಮೀನನ್ನು ಪರ್ಚೇಸ್ ಮಾಡಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದಿಷ್ಟು P T C L ಕಾಯ್ದೆಗೆ ಒಳಪಡುವಂತಹ ಜಮೀನುಗಳ ಬಗ್ಗೆ ನಾನು ವಿಷಯನ ತಿಳಿಸ್ಕೊಟ್ಟಿದ್ದೀನಿ. ನಿರಂತರವಾದ ವೀಡಿಯೋಸ್ಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate vinay kumar. Thank you.